ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಒಂದು ಹೊಸ ವಿಚಾರ, ಶಿಕ್ಷಣ ರಾಮಬಾಣ. ಶಿಕ್ಷಣ ರಾಮಬಾಣ ಅನ್ನೋ ಬಗ್ಗೆ ವಿಚಾರ ಮಾಡ್ತಾ ಹೋಗೋಣ. ಹೇಗೆ ಏನೇನು ಬರ್ತದೆ, ಶಿಕ್ಷಣ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಶಿಕ್ಷಣ ಎಂಬುದು ಜಗತ್ತಿನ ಎಲ್ಲ ಕಡೆಗಳಿಗೂ ರಾಮಬಾಣ. ಆದರೆ ಇಲ್ಲಿ ಶಿಕ್ಷಣ ಎನ್ನುವುದನ್ನು ಅದರ ಪರಿಪೂರ್ಣ ಅರ್ಥದಲ್ಲಿ ಭಾವಿಸಿಕೊಳ್ಳಬೇಕು. ಅನೇಕ ಮಹಾಚಿಂತಕರು ಶಿಕ್ಷಣ ಎಂಬ ಪದವನ್ನು ವ್ಯಾಖ್ಯಾನವನ್ನು ನೀಡಲು ಪ್ರಯತ್ನಿಸಿದ್ದಾರೆ. ನೋಡೋರು ಏನು ಮಾಡ್ತಾರೆ, ಅನೇಕ ಚಿಂತಕರು ಶಿಕ್ಷಣ ಅನ್ನೋ ಪದವನ್ನು ವ್ಯಾಖ್ಯಾನವನ್ನು ನೀಡಲು ಪ್ರಯತ್ನ ಮಾಡಿದ್ದಾರೆ. ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ, ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇನ್ನೂ ನಾವು ಶಿಕ್ಷಣದ ಬಗ್ಗೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಂಡಿಲ್ಲ. ಅವರು ಪ್ರಯತ್ನ ಮಾಡಿದ್ದಾರೆ, ಅನೇಕ ಮಹಾಚಿಂತಕರು ಪ್ರಯತ್ನ ಮಾಡಿದ್ದಾರೆ, ಶಿಕ್ಷಣ ಅನ್ನೋದ್ರ ಬಗ್ಗೆ ವ್ಯಾಖ್ಯಾನ ಕೊಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾದರೂ ಅನೇಕ ಜನರು, ಅದರಲ್ಲೂ ಶಿಕ್ಷಕರು, ಶಿಕ್ಷಣದ ಪೂರ್ಣ ಅರ್ಥವನ್ನು ತಿಳಿದಿಲ್ಲ ಎಂಬುದು ಸರ್ವವಿದಿತ ವಿಚಾರ. ನೋಡಿ, ಇಷ್ಟಾದರೂ ಕೂಡ ನಮ್ಮ ಶಿಕ್ಷಕರಾಗಲಿ, ನಾವಾಗಲಿ, ನೀವಾಗಲಿ ಅದರ ಅರ್ಥವನ್ನು ತಿಳಿದಿಲ್ಲ ಎಂಬುದೇ ಸರ್ವವಿದಿತ ವಿಚಾರ ಅಂತ ಹೇಳ್ತಾರೆ. ಇನ್ನೂ ತಿಳ್ಕೊಂಡಿಲ್ಲ, ಶಿಕ್ಷಣ ಅಂದರೆ ಏನು ಅನ್ನೋದನ್ನು ಇನ್ನೂ ತಿಳ್ಕೊಂಡಿಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ಇತ್ತೀಚೆಗಂತೂ ವಿದ್ಯಾವಂತರು ಎನಿಸಿಕೊಳ್ಳಲು ಪದವಿ ಪತ್ರವನ್ನು ಪಡೆಯುವುದಷ್ಟೇ ಸಾಕಾಗಿದೆ. ಈಗೇನಾಗಿದೆ, ಪದವಿ ಪತ್ರ ಪಡ್ಕೊಂಡ್ರೆ ಸಾಕು, ಡಿಗ್ರಿ ಆಗಿದೆ, MA B ಆಗಿದೆ, BCom ಆಗಿದೆ, MBA ಆಗಿದೆ. ಈಗ ಡಿಗ್ರಿ ಪತ್ರಗಳನ್ನ ತಗೊಂಡ್ರೆ ಆಯಿತು ಹೊರತು ನಮಗಿನ್ನು ಬೇರೆ ಯಾವುದು ಬೇಕಾಗಿಲ್ಲ. ಅವರ ಚರಿತ್ರೆ ಆಗಲಿ ಏನಾಗಲಿ ಏನು ಬೇಕಾಗಿಲ್ಲ ಅನ್ನೋದು ಆಗಿಬಿಟ್ಟಿದೆ. ಹೌದಾ? ಅದೇ ತಾನೇ ಆಗಿರೋದು. ಡಿಗ್ರಿ ಪತ್ರ ಈಗ ಯುವಕರ ಅದೇ ಆಗಿರೋದು, ಪದವಿ ಪತ್ರ ಪಡೆದ್ರಷ್ಟೇ ಸಾಕಾಗಿದೆ ಅಂತ ಹೇಳ್ತಾನೆ. ಹಾಗೆ ಏನು ಮುಂದುವರಿತಾ ಹೋಗೋಣ. ಅಬ್ರಹಾಂ ಲಿಂಕನ್ ಅಮೆರಿಕ 16ನೇ ಅಧ್ಯಕ್ಷರಾಗಿದ್ದರು. ಅವರೇನು ಮಾಡ್ತಾರೆ, ತನ್ನ ಮಗನ ವರ್ಗಾಧ್ಯಾಪಕರಿಗೆ ಅಂದರೆ ತರಗತಿ ಕ್ಲಾಸ್ ಟೀಚರ್ಗೆ ಒಂದು ಪತ್ರ ಬರೀತಾರೆ. ಏನಂತ ಬರೀತಾರೆ ನೋಡೋಣ. ಬರೆದ ಈ ಪತ್ರವನ್ನು ಓದಿದಾಗ ನಮಗೆ ಅಚ್ಚರಿಯಾಗುತ್ತದೆ. ಅವ್ರು ಏನು ಪತ್ರ ಬರೀತಾರೆ ಅಂತ ಹಂಗೆ ನೋಡ್ತಾ ಹೋಗೋಣ. ಜೊತೆಗೆ ಈ ನಿಟ್ಟಿನಲ್ಲಿ ಚಿಂತನೆಯಲ್ಲಿ ತೊಡಗುತ್ತೇವೆ, ಅವನು ಬರೆಯುತ್ತಾನೆ. ಚಿಂತನೆಯಲ್ಲಿ ತೊಡಗುತ್ತೇವೆ, ಅವನು ಬರೆಯುತ್ತಾನೆ. ಆಯಿತಾ? ಏನಂತ ಬರೀತಾನೆ ಮುಂದಕ್ಕೆ ಹೋಗೋಣ. ಅವನು ಏನೇನು ಹೇಳ್ತಾ ಹೋಗ್ತಾನೆ ನೋಡು, ಒಂದೊಂದೇ ವಿಚಾರವನ್ನು ನಾವು ಗಮನಿಸ್ತಾ ಹೋಗೋಣ. ಏನಂತ ಹೇಳ್ತಾನೆ, ಎಲ್ಲ ಮನುಷ್ಯರು ನೀತಿವಂತರಲ್ಲ ಮತ್ತು ಸತ್ಯಾಚರಣೆ ಉಳ್ಳವರಲ್ಲ ಎಂದು ಅವನು ಕಲಿಯಬೇಕೆಂದು ನನಗೆ ಗೊತ್ತು. ನೋಡಿ ಏನಂತ ಹೇಳ್ತಾನೆ ಅವನು, ಎಲ್ಲ ಅವನು ಹೇಳ್ತಾನೆ, ನನಗೆ ಗೊತ್ತು ಅಂತ ಹೇಳ್ತಾನೆ. ಏನು, ಎಲ್ಲ ಮನುಷ್ಯರು ನೀತಿವಂತರಲ್ಲ ಮತ್ತು ಸತ್ಯಾಚರಣೆ ಉಳ್ಳವರಲ್ಲ ಎಂದು ಅವನು ಕಲಿಯಬೇಕೆಂದು ನನಗೆ ಗೊತ್ತು. ಹೌದಾ, ಎಲ್ಲ ಕಲಿಬೇಕಂತ ನನಗೆ ಗೊತ್ತು. ಆದರೆ ಪ್ರತಿಯೊಬ್ಬ ದುಷ್ಟನಿಗೂ ಪ್ರತಿಯಾಗಿ ಗುಣಶಾಲಿ ನಾಯಕನಿರುತ್ತಾನೆ. ಅವನೇನು ಹೇಳ್ತಾನೆ ನೋಡಿ, ಪ್ರತಿಯೊಬ್ಬ ದುಷ್ಟರಿಗೂ ಒಬ್ಬ ಒಳ್ಳೆಯ ಗುಣ ಇರ್ತಕ್ಕಂಥ ನಾಯಕನಿದ್ದೇ ಇರ್ತಾನಂತೆ. ಆಯಿತಾ? ಗೊತ್ತಲ್ಲ, ನಾವೆಲ್ಲ ಈಗ ಒಂದು ಚಲನಚಿತ್ರ ತಗೊಂಡ್ರೆ ಅಲ್ಲೇನಾಗುತ್ತೋ, ಒಬ್ಬ ನಾಯಕ ಇದ್ದರೆ ಅಲ್ಲಿ ಖಳನಾಯಕ ಇರ್ತಾನೆ, ಖಳನಾಯಕ ಇದ್ದವು ನಾಯಕ ಇರ್ತಾನೆ. ಆಯಿತಾ? ಹೀಗೆ ದುಷ್ಟರಿಗೆ ಪ್ರತಿಯಾಗಿ ಒಬ್ಬ ಏನೋ ಗುಣಶಾಲಿ ನಾಯಕನ ಇದ್ದೇ ಇರ್ತಾನಲ್ವ, ಅದೇ ರೀತಿ ಪ್ರತಿಯೊಬ್ಬರ ಸ್ವಾರ್ಥ ರಾಜಕಾರಣಿಗೂ ಪ್ರತಿಯಾಗಿ ಆದರ್ಶರ್ಪಿತ ಜನನಾಯಕರು ಇರುತ್ತಾರೆ ಎಂಬುದನ್ನು ಅವನಿಗೆ ಕಲಿಸಿ. ಈ ಥರ ಕಲಿಸಿ ಅಂತ ಹೇಳ್ತಾ ಹೋಗ್ತಾನೆ. ಏನು, ಸ್ವಾರ್ಥ ರಾಜಕಾರಣಿ ಇದ್ದೇ ಇರ್ತಾನಲ್ವ, ಅದು ಪ್ರತಿಯಾಗಿ ಯಾರು ಇರ್ತಾರೆ? ಒಬ್ಬ ಆದರ್ಶ ನಾಯಕನಿರ್ತಾನೆ, ಜನನಾಯಕರಿರ್ತಾರೆ. ಎಲ್ಲಿ ಒಬ್ಬ ಸ್ವಾರ್ಥ ರಾಜಕಾರಣಿ ಇರ್ತಾನೋ ಅದಕ್ಕೆ ವಿರುದ್ಧವಾಗಿ ಪ್ರತಿಯಾಗಿ ಇನ್ನೊಬ್ಬ ಜನನಾಯಕರು ಕೂಡ ಇರ್ತಾನೆ ಎಂಬುದನ್ನು ಅವನು ಕಲಿಸಿ. ಅಂದರೆ ಉತ್ತಮ ನಾಯಕರು ಇರ್ತಾರೆ ಅನ್ನೋದನ್ನು ಕಲಿಸಿ. ಹಾಗೆ ಶತ್ರು ಇರುವಂತೆಯೇ ಮಿತ್ರರು ಇರ್ತಾರೆ ಎಂಬುದನ್ನು ಕಲಿಸಿ. ನೋಡಿ ಏನಂತ ಕಲಿಸಿ, ಮಗನಿಗೆ ಬರ್ತಾರೆ ಗೊತ್ತಾಗ್ತಾ ಇದ್ದಿಲ್ಲ ನಿಮಗೆಲ್ಲ, ಯಾರು? ಅಬ್ರಹಾಂ ಲಿಂಕನ್ನು ತರಗತಿ ವರ್ಗದ ಚಿತ್ತ ಅವರಿಗೆ ಟೀಚರ್ಗೆ ಬರೆದಂಥ ಪತ್ರದಲ್ಲಿ ಈ ಥರ ವಿವರಣೆ ಮಾಡ್ತಾ ಹೋಗ್ತಾರೆ. ಶತ್ರು ಇರುವಂತೆಯೇ ಮಿತ್ರರು ಇರುತ್ತಾರೆ ಎಂಬುದನ್ನು ಕಲಿಸಿ, ಮಗನ ಕಲಿಸಿ ಅಂತ ಹೇಳ್ತಾ ಇರೋದು ಅವನು. ಆಯಿತಾ? ಹಾಗೆ ಬಿಟ್ಟಿಯಾಗಿ ದೊರಕಿದ $5ಗಳಿಗಿಂತ ಶ್ರಮಿಸಿ ಗಳಿಸಿದ $1 ಹೆಚ್ಚು ಮೌಲ್ಯವುಳ್ಳದೆಂದು ಅವನಿಗೆ ಕಲಿಸಿ. ಹೇಳ್ತೀವಲ್ಲ, ನಿಮಗೆ ನಮಗೆ ಎಲ್ಲರಿಗೂ ಗೊತ್ತು, ಬಿಟ್ಟಿ ಫ್ರೀ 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 ಅಂದರೆ ಏನಾಗುತ್ತೆ ಅಂದರೆ, ನಾವು ನೀರಿಗೂ ಕ್ಯೂ ನಿಲ್ತೀವಿ, ಬಟ್ಟೆಗೂ ಕ್ಯೂ ನಿಲ್ತೀವಿ, ರೇಷನ್ಗೂ ಕ್ಯೂ ನಿಲ್ತೀವಿ, ಏನು ದುಡ್ಡಿಗೂ ಕ್ಯೂ ನಿಲ್ತೀವಿ. ನಾವು ಇಂಥದಕ್ಕೆ ಅಂತ ಅನ್ನಂಗಿಲ್ಲ. ಫ್ರೀ ಅಂದ ತಕ್ಷಣವೇ ಏನಾಗ್ತೀವಿ ಜನಗಳು, ನೀವು ಎಲ್ಲೇ ಹೋಗಿ ಒಂದು ಪ್ರಸಾದ ಕೂಡ ತಂದು ಇದ್ರ ಎಲ್ಲಾದರೂ ಹೋದರೂ ಕೂಡ ಜನಗಳು ಏನಾಗುತ್ತೆ ಅಂದರೆ, ಫ್ರೀ ಅಂದ ತಕ್ಷಣ ಅವ್ರ ಮನಸ್ಸಿನ ಭಾವನೆನೇ ಚೇಂಜ್ ಆಗಿಬಿಡ್ತದೆ. ಆ ಭಾವನೆ ಚೇಂಜ್ ಕ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಏನಂತ ಹೇಳ್ತಾ ಇದ್ದಾನೆ ನೋಡಿ, ಏನು ಹೇಳ್ತಾನೆ ಅಂದರೆ, ಬಿಟ್ಟಿಯಾಗಿ ದೊರಕಿದ್ದ $5ಗಳಿಗಿಂತ, ಅದು $5 ಇರ್ಬೋದು, $100 ಇರ್ಬೋದು, $1000 ಇರ್ಬೋದು, ಆದರೆ ಶ್ರಮಿಸಿ ಗಳಿಸಿದ $1 ಹೆಚ್ಚು ಮೌಲ್ಯವುಳ್ಳದೆಂದು ಅವನಿಗೆ ಕಲಿಸಿ. ಬಿಟ್ಟಿಯಾಗಿ ಬರೋದನ್ನು ಎಷ್ಟೇ ತಗೋ, ಏನು ಲಕ್ಷ ತಗೋ, 2 ಲಕ್ಷ ತಗೋ, ಕೋಟಿ ತಗೋ, 1000 ಕೋಟಿ ತಗೋ, ಲಕ್ಷ ಕೋಟಿ ತಗೋ, ಅದು ನಿನಗೆ ಅದರಿಂದ ನಿನಗೆ ಏನು ಕೂಡ ಅನಿಸೋದಿಲ್ಲ. ಆದರೆ ನೀನು ಯಾವಾಗ ಮೌಲ್ಯವುಳ್ಳದ್ದೆಂದು ಅನಿಸುತ್ತದೆ ಅಂದರೆ ಯಾವಾಗ ಅಂದರೆ, ನೀನು ಕಷ್ಟಪಟ್ಟು ದುಡಿದಾಗ, ಅಂದರೆ ನೀನು ಶ್ರಮಪಟ್ಟು ನೀನು ದುಡಿದಂಥ ಹಣದಲ್ಲಿ ನೀನು ಗಳಿಸ್ತಿಲ್ಲ, ಆದಾಯ ಗಳಿಸ್ತಿಲ್ಲ, ಅದು ಹೆಚ್ಚು ಮೌಲ್ಯವುಳ್ಳದ್ದೆಂದು ಅವನಿಗೆ ಕಲಿಸಿ. ಆಯಿತಾ? ಇಷ್ಟನ್ನು ಹೇಳ್ತೇನೆ ನಾನು. ಏನು ಯಾವುದೇ ಆಗಲಿ ಫ್ರೀಯಾಗಿ ಉಚಿತ ಬಂದದಾಗಿ ಯಾವುದನ್ನು ನಾವು ಅದನ್ನು ಕಲ್ಸೋಕೆ ಹೋಗಬೇಡಿ. ಅವನು ನೀನು ಶ್ರಮಪಟ್ಟು ಗಳಿಸಿದಂಥ ಹಣವನ್ನೇ ಆಗಲಿ, ವಿದ್ಯೆವಂತನ್ನೇ ಯಾವುದನ್ನೇ ಆಗಲಿ, ಅದರಲ್ಲಿ ನಿನಗೆ ಹೆಚ್ಚು ಶ್ರೇಯಸ್ಸಿದೆ, ಅದರಲ್ಲಿ ನಿನಗೆ ಅದು ನಿನಗೆ ಒಂದು ಆತ್ಮತೃಪ್ತಿಯನ್ನು ಕೊಡ್ತದೆ. ಈ ಥರ ಕಲಿಸಿ ಅನ್ನೋದನ್ನು ಪತ್ರವನ್ನು ಬರೀತಾನೆ. ಯಾರು? ಅಬ್ರಹಾಂ ಲಿಂಕನ್ ತರಗತಿ ಉಪಾಧ್ಯಾಯರಿಗೆ. ಹಾಗೆ ಮುಂದುವರೆದ ಭಾಗವನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.